ಒಂದು ಪ್ರಶ್ನೆ, ಈ ದೇಹ ಸತ್ ಮೇಲೆ ಇಲ್ಲಿ ಕಲಿತದ್ದು, ಅನುಭವಿಸಿದ್ದು, ಮಾಡಿದ ಎಲ್ಲ ಕರ್ಮಗಳನ್ನು ಮುಂದಿನ ಜನ್ಮಕ್ಕೆ ಯಾರು ಹೇಳ್ತಾರೆ? ಯಾವ ರೀತಿ ಇದು ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ ಮತ್ತು ಮುಂದಿನ ಜನ್ಮ ಹೇಗೆ ನಿರ್ಧಾರವಾಗುತ್ತೆ? ಮಾನವನಿಗೆ ಮೂರು ದೇಹಗಳಿವೆ. ಅದರಲ್ಲಿ ಮೊದಲನೇದಾಗಿ ಸ್ಥೂಲ ಶರೀರ. ಇದು ನಾವು ಕನ್ನಡಿಯಲ್ಲಿ ನೋಡುವಂತಹ ದೇಹ, ಅಸ್ಥಿಪಂಜರ, ಮಾಂಸ, ರಕ್ತ, ಚರ್ಮ. ಇದು ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಈ ಪಂಚಭೂತಗಳಿಂದ ನಿರ್ಮಿತವಾದದ್ದು. ಈ ದೇಹವಿಲ್ಲದೆ ತಿನ್ನಲು, ನಡೆಯಲು, ಮಾತನಾಡಲು ಆಗೋದಿಲ್ಲ. ಎರಡನೇದಾಗಿ ಸೂಕ್ಷ್ಮ ಶರೀರ. ಇದರಲ್ಲಿ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಸೇರಿವೆ. ಇದನ್ನ ಸೂಕ್ಷ್ಮ ಶರೀರ ಅನ್ನೋದಕ್ಕೆ ಕಾರಣ ಇದು ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಅನುಭವಕ್ಕೆ ಬರುತ್ತೆ. ಇಲ್ಲಿ ಮನಸ್ಸು ಆಸೆ, ದ್ವೇಷ, ಪ್ರೀತಿ, ದುಃಖ, ಬುದ್ಧಿ ತೀರ್ಮಾನ ಶಕ್ತಿ, ಜ್ಞಾನ, ಅಹಂಕಾರ ನಾನು ನನ್ನದು, ಚಿತ್ತ ಸ್ಮರಣೆಗಳು, ಹಳೆಯ ಅನುಭವಗಳು. ನೀವು ಗಮನಿಸಿರ್ಬೋದು, ನಮ್ಗೆ ಕನಸುಗಳು ಬೀಳುವಾಗ ಈ ಒಂದು ಸೂಕ್ಷ್ಮ ಶರೀರವೇ ಕೆಲಸ ಮಾಡ್ತಿರುತ್ತೆ. ಉದಾಹರಣೆಗೆ ರಾತ್ರಿ ನಿದ್ದೆನಲ್ಲಿ ನೀವು ಓಡ್ತಿರ್ಬಹುದು, ಅಳತಿರ್ಬಹುದು, ಆದ್ರೆ ನಮ್ಮ ದೇಹ ಹಾಸಿಗೆ ಮೇಲೆ ಇರುತ್ತೆ. ಹಾಗಾದ್ರೆ ಯಾರು ಓಡ್ತಿದ್ದಾರೆ? ಅದು ಸೂಕ್ಷ್ಮ ಶರೀರ. ದೇಹ ಸತ್ತ ನಂತರ ಆತ್ಮವನ್ನ ಮುಂದಿನ ದೇಹಕ್ಕೆ ಕರ್ಕೊಂಡು ಹೋಗುತ್ತೆ. ಮೂರನೇದಾಗಿ ಕಾರಣ ಶರೀರ. ಇದು ಎಲ್ಲದರ ಮೂಲ ಬೀಜ ಸ್ಥಿತಿ, ಮುಂದಿನ ಜನ್ಮದ ಕಾರಣವನ್ನು ಹಿಡಿದುಕೊಳ್ಳೋದು. ಇದು ಕರ್ಮ ಬೀಜ, ಆಧ್ಯಾತ್ಮಿಕ ಅಜ್ಞಾನ ಮತ್ತು ಸಂಸ್ಕಾರಗಳ ಸಂಗ್ರಹ. ಇದನ್ನ ಜೀವನದ hard disk, blue print, seed form ಅಂತಾನೂ ಹೇಳ್ಬಹುದು. ಜೀವನದ ಎಲ್ಲಾ ಜನ್ಮಗಳ ಪ್ರೋಗ್ರಾಮಿಂಗ್ ಇಲ್ಲಿ ಸಂಗ್ರಹವಾಗಿರುತ್ತದೆ. ಇದರಿಂದಲೇ ಮುಂದಿನ ದೇಹದ ರೂಪ, ಕುಟುಂಬ, ಸ್ವಭಾವ ಮೊದಲಾದವುಗಳ ಕಾರಣಗಳು ನಿರ್ಧಾರವಾಗುತ್ತವೆ. ಉದಾಹರಣೆಗೆ ಒಂದು ಚಿಕ್ಕ ಮರದ ಬೀಜದಲ್ಲಿ ಆ ಮರದ ಸಂಪೂರ್ಣ ಬ್ಲೂ ಪ್ರಿಂಟ್ ಇರುತ್ತೆ. ಎಷ್ಟು ಎತ್ತರ ಬೆಳಿಬೇಕು, ಯಾವ ಗಾತ್ರದ ಎಲೆ, ಯಾವ ಬಣ್ಣದ ಹೂ, ಯಾವ ರುಚಿಯ ಫಲ, ಎಲ್ಲ ರಹಸ್ಯಗಳು ಒಂದು ಪುಟ್ಟ ಬೀಜದಲ್ಲಿ ಸಂಗ್ರಹವಾಗಿರುತ್ತದೆ. ಮರವು ಬೀಜದಲ್ಲಿ ಸಂಕುಚಿತವಾಗಿ ಇರುವಂತೆ ಜೀವಿಯ ಮುಂದಿನ ಬದುಕು, ಅನುಭವ, ಸ್ವಭಾವಗಳು ಕಾರಣ ಶರೀರದಲ್ಲಿ ಬೀಜ ರೂಪದಲ್ಲಿ ಇರುತ್ತವೆ. ಉದಾಹರಣೆಗೆ ಮಾವು ಬಿತ್ತಿದ್ರೆ ಬಾಳೆಗಿಡ ಬರೋದಿಲ್ಲ. ಅದೇ ರೀತಿ ನಮ್ಮ ಹಿಂದಿನ ಕರ್ಮ ಬೀಜಗಳಿಂದಲೇ ಮುಂದಿನ ಜನ್ಮದ ರೂಪ, ಕುಟುಂಬ, ಸ್ವಭಾವಗಳು ಬರುತ್ತವೆ. ಇದು ಕಾರಣ ಶರೀರದ ಕೆಲಸ. ಸರಳವಾಗಿ ಹೇಳೋದಾದ್ರೆ ಕಾರಣ ಶರೀರ ಅಂದ್ರೆ ಬೀಜ, ಸೂಕ್ಷ್ಮ ಶರೀರ ಬೇರುಗಳು, ರಸ ಸಂಚಾರ, ಸ್ಥೂಲ ಶರೀರ ಅಂದ್ರೆ ಮರ. ಯಾವ ರೀತಿಯ ಕರ್ಮ ಸಂಸ್ಕಾರಗಳು ಕಾರಣ ಶರೀರದಲ್ಲಿ ಹೂತು ಹಾಕಿಕೊಂಡಿರುತ್ತವೆಯೋ ಅದರ ಆಧಾರದ ಮೇಲೆ ಮನಸ್ಸು, ಸ್ವಭಾವ, ಚಿಂತನೆ, ಜೀವನ ರೂಪುಗೊಳ್ಳುತ್ತವೆ. ಎಲ್ಲಿ ಯಾವುದು ಹೋಗುತ್ತೆ? ಮರಣದ ನಂತರ ಸ್ಥೂಲ ಶರೀರ ಐದು ತತ್ವಗಳಿಗೆ ಸೇರಿ ನಾಶವಾಗುತ್ತದೆ. ಸೂಕ್ಷ್ಮ ಶರೀರ ಆತ್ಮದೊಂದಿಗೆ ಮುಂದಿನ ಜನ್ಮಕ್ಕೆ ಹೋಗುತ್ತದೆ. ಕಾರಣ ಶರೀರ ಕರ್ಮ ಬೀಜ ಧರಿಸಿ ಆತ್ಮದೊಂದಿಗೆ ಇರುತ್ತದೆ. ಬ್ರಹ್ಮಾಂಡದಲ್ಲಿ ರೀಸೈಕಲ್ ಆಗೋದು ದೇಹ ಮಾತ್ರ. ಆತ್ಮ, ಸೂಕ್ಷ್ಮ ಶರೀರ, ಕಾರಣ ಶರೀರ ಮುಂದುವರಿಯುತ್ತವೆ. ಗೀತೆಯಲ್ಲಿ ಭಗವಂತ ಹೇಳೋದು, ಹಾಳಾದ ಬಟ್ಟೆ ಬಿಟ್ಟು ಹೊಸದು ಹಾಕಿದಂತೆ ಆತ್ಮ ದೇಹವನ್ನು ಬಿಟ್ಟು ಮತ್ತೊಂದು ದೇಹಕ್ಕೆ ಹೋಗುತ್ತಾನೆ. ನಮ್ಮನ್ನು ನಾವು ದೇಹ ಮಾತ್ರ ಅನ್ಕೊಂಡ್ರೆ ನಾವು ನಿಜವಾದ ನಮ್ಮನ್ನು ಮರೆತು ತಪ್ಪು ಬದುಕು ನಡೆಸ್ತೇವೆ. ಭಕ್ತಿ, ನಾಮಜಪ, ಶಾಸ್ತ್ರ ಅಧ್ಯಯನ, ಸೇವೆ ಇವು ಕಾರಣ ಶರೀರದಲ್ಲಿರುವ ಅಜ್ಞಾನವನ್ನು ಕರಗಿಸಿ ಆತ್ಮನನ್ನು ತನ್ನ ಮೂಲ ಸ್ಥಾನಕ್ಕೆ ಅಂದ್ರೆ ಕೃಷ್ಣನ ಬಳಿಯೇ ತರುತ್ತವೆ. ಹರೇ ಕೃಷ್ಣ.